ಲಿಂಗಸುಗೂರು:ಕೃಷಿ ಡಿಡಿ ಕಚೇರಿ ಸಿಂಧನೂರಿಗೆ ಸ್ಥಳಾಂತರ. ಸರ್ಕಾರದ ಈ ಧೋರಣೆಯನ್ನ ಖಂಡಿಸಿ ರೈತ ಸಂಘದ ಜೊತೆ ಪ್ರಗತಿಪರ ಸಂಘಟನೆಗಳಿಂದ ಅನಿರ್ದಿಷ್ಟ ಧರಣಿಗೆ ಅಣಿ. ಎಸ್ ಭೌಗೋಳಿಕ ಪ್ರದೇಶಕ್ಕೆ ಅನುಸಾರವಾಗಿ ಲಿಂಗಸ್ಕೂರಿನಲ್ಲಿದ್ದ ಕೃಷಿ ಉಪ ನಿರ್ದೇಶಕರ ಕಚೇರಿಯನ್ನ ಸಿಂಧನೂರು ತಾಲೂಕಿಗೆ ಸ್ಥಳಾಂತರಕ್ಕೆ ಎರಡನೇ ಬಾರಿ ಆದೇಶ ಹೊರಡಿಸಿದ ಸರ್ಕಾರದ ನೀತಿಯನ್ನ ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಸೋಮವಾರ ಕೃಷಿ ಉಪನಿರ್ದೇಶಕರ ಕಚೇರಿಯ ಮುಂದೆ ಅನಿರ್ದಿಷ್ಟ ಧರಣಿಯನ್ನ ಆರಂಭಿಸಿದ್ವು. ಸಿಂಧನೂರಿನ ರಾಜಕಾರಣಿಗಳು ಸರ್ಕಾರಕ್ಕೆ ನೀಡಿದ ತಪ್ಪು ಮಾಹಿತಿ ಮತ್ತು ಲಿಂಗಸುಗೂರು ರಾಜಕಾರಣಿಗಳ ನಿರಾಸಕ್ತಿ ಹಾಗೂ ಅವರ ಒಳಗೊಳಗಿನ ವೈಯಕ್ತಿಕ ಬೇಗುದಿಯಿಂದ ಲಿಂಗಸ್ಕೂರ್ಗೆ ಮಂಜೂರಾದ ಸರ್ಕಾರಿ ಆಸ್ಪತ್ರೆ ಸೇರಿದಂತೆ ವಿವಿಧ ಕಚೇರಿಗಳ ಸ್ಥಳಾಂತರ ಪರ್ವ ಎಗ್ಗಿಲ್ಲದೆ ಸಾಗಿದೆ. ಇದನ್ನು ತಡೆ ಹಿಡಿಯುವಲ್ಲಿ ಲಿಂಗಸುಗೂರು ತಾಲೂಕಿನ ಎಲ್ಲಾ ಪಕ್ಷದ ರಾಜಕಾರಣಿಗಳು ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದ ಗಾಢ ನಿದ್ರೆಗೆ ಜಾರಿದ್ದಾರೆ ಎಂದು ನೇರವಾಗಿ ಧರಣಿ ನಿರತರು ದೂರಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಸರ್ಕಾರದ ಅಧೀನ ಕಾರ್ಯದರ್ಶಿಯಿಂದ ಕಚೇರಿ ಸ್ಥಳಾಂತರ ಆದೇಶ ಹೊರಬಿದ್ದಾಗ ಹಲವಾರು ಪ್ರಗತಿಪರ ಸಂಘಟನೆಗಳು ಹೋರಾಟದ ಮೂಲಕ ಬೀದಿಗಿಳಿದಾಗ ಸ್ಥಳಾಂತರಕ್ಕೆ ಬ್ರೇಕ್ ಬಿದ್ದಿತ್ತು. ಮತ್ತೆ ಇದೇ ನವೆಂಬರ್ ಏಳರಂದು ಸ್ಥಳಾಂತರ ಕುರಿತು ಎರಡನೇ ಪ್ರಯತ್ನವಾಗಿ ಸರ್ಕಾರ ಆದೇಶ ಹೊರಡಿಸಿದ್ದು ರೈತರ ತಾಳ್ಮೆ ಪರೀಕ್ಷಿಸಿದಂತಿದೆ. ರೈತರೊಂದಿಗೆ ಹಾವು ಏಣಿ ಆಟ ಆಡ್ತಾ ಇರೋ ಸರ್ಕಾರದ ಧೋರಣೆ ಸರಿಯಾದ ಕ್ರಮ ಅಲ್ಲ. ರೈತರ ತಾಳ್ಮೆ ಕಟ್ಟೆ ಒಡೆದಿದ್ರೆ ರೈತ ಸಂಘ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಅನಿರ್ದಿಷ್ಟ ಧರಣಿ ಆರಂಭಿಸಲಾಗಿದೆ. ರದ್ದು ಆದೇಶ ಬರೋವರೆಗೂ ಈ ಧರಣಿ ನಿರಂತರ ಎಂದು ಈ ಧರಣಿಯ ನೇತೃತ್ವವನ್ನು ವಹಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಶಿವಪುತ್ರಪ್ಪ ನಂದಿಹಾಳ್ ಮಾತನಾಡಿ ಪ್ರಜಾಪವರ್ ಟಿವಿಯೊಂದಿಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ಅನಿರ್ದಿಷ್ಟ ಧರಣಿಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರುಗಳಾದ ಬಸವರಾಜ್ ಗೋಸ್ಲೆ, ಅಮರೇಶ್ ಗೋಸ್ಲೆ, ಲಕ್ಷ್ಮಣ್ ಮುಕ್ಕಣ್ಣನವರ್, ಸದಾನಂದ ಮಡಿವಾಳ, ಬಸಣ್ಣ ಹುಲಗಪ್ಪನ ದೊಡ್ಡಿ, ಅಮರೇಶ್ ತಾತ, ಮೊಹಮ್ಮದ್ ಕಾಜಸಾಬ್, ಹನುಮಂತ ನೇಲೋಗಿ, ರಂಗಪ್ಪ, ಬಾಲಪ್ಪ, ಬಾಲನಗೌಡ ಇದ್ರು. Bureau report Mallikarjun Turvihal, N K S T V four, Lingasugur.
ನಮ್ಮ ಲಿಂಗಸೂರು ತಾಲೂಕಿನಲ್ಲಿರ್ತಕ್ಕಂಥ ಕೃಷಿ ಉಪ ಇಲಾಖೆ ಏನಿದೆ, ಕೆಲವರ ಭ್ರಷ್ಟ ರಾಜಕಾರಣಿಗಳು ಮತ್ತು ತಮ್ಮ ಆ, ರಾಜಕೀಯ ಕುತಂತ್ರಗಳಿಂದ, ನನಗೆ ನಾನು ಒಪಿನಿಯನ್ ಹೇಳ್ತೀನಿ, ನನ್ನ ಅನಿಸಿಕೆ, ಈ ಇಲಾಖೆಯನ್ನ ಸಿಂಧನೂರಿಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ.
ಗೋಡನ್ ಕ್ಲಾಕ್ ಬರ್ತದೆ.
ಕಾರಣ ಏನು ಗೊತ್ತಂದ್ರೆ, ಆ, ಹತ್ತೊಂಬತ್ತು ನೂರ ಐದರಲ್ಲಿ ಮೊದಲು ಲಿಂಗಸೂರು ಆ, ತಾಲೂಕು ಜಿಲ್ಲಾ ಕೇಂದ್ರವಾಗಿತ್ತು. ಆ ದಿನಗಳಲ್ಲಿ ಆ, ಹೈದರಾಬಾದ್ ನಿಜಾಮರು ತಮ್ಮ ಆ, ವಾಸಕ್ಕಾಗಿ ಏನ್ ಮಾಡಿದ್ರು, ರಾಯಚೂರನ್ನ ರಾಯಚೂರನ್ನ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಿದ್ರು. ಆದ್ರೆ ಮೂಲತಃ ಲಿಂಗಸೂರೇ ಹತ್ತೊಂಬತ್ತು ನೂರ ಐದರಲ್ಲಿ ಜಿಲ್ಲಾ ಕೇಂದ್ರ ಇದು. ಈ ಕಾರಣದಿಂದ ಇಲ್ಲಿರ್ತಕ್ಕಂಥ ಎಲ್ಲಾ ಅನುಕೂಲತೆಗಳನ್ನ ಕೆಲವು ಕುತಂತ್ರಗಳಿಂದ ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಹೇಳಿದಂತ ನಮ್ಮದೇ ಸರ್ಕಾರ ಐತಿ ಅನ್ನೋ ಕಾರಣಕ್ಕಾಗಿ ಈ ಈ ಒಂದು ಉಪ ನಿರ್ದೇಶಕ ಕೃಷಿ ಇಲಾಖೆಯನ್ನ ಸಿಂಧನೂರಿಗೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಲಿಂಗಸೂರು ತಾಲೂಕಿನ ಎಲ್ಲ ಏನು ಆ, ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ಇದೆ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯ ಅನ್ನದಾತರು ಈ ಇಲಾಖೆನ ಆ, ಅಲ್ಲಿಗೆ ಹೋಯ್ತಂದ್ರೆ ನಮ್ಮ ಅನ್ನದಾತರಿಗೆ ಬಹಳ ಅನ್ಯಾಯ ಆಗ್ತಿದೆ. ಆದ ಕಾರಣ ಈ ಹೋರಾಟಕ್ಕಾಗಿ ನಮ್ಮ ಲಿಂಗಸೂರು ತಾಲೂಕಿನ ಎಲ್ಲ ಹಸಿರು ಸೇನೆ ಯೋಧರು ಮತ್ತು ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ಸದಾ ನಾವು ನ್ಯಾಯ ಸಿರುವ ಸಿಗುವವರೆಗೂ ಇಲ್ಲಿ ನಾವು ಆ, ಅನಿಶ್ಚಿತ ಅನಿ ಅನಿರ್ದೇಶಿತವಾಗಿ ಹೋರಾಟವನ್ನ ಹಮ್ಮಿಕೊಳ್ತೀವಿ ಅಂತ ನನ್ನ ಎರಡು ಮಾತು.